ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ಚಂದ್ರಶೇಖರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಪ್ರೀತಿಯ ವೀಕ್ಷಕ ಬಂಧುಗಳೇ, ನಮ್ಮ ಚಾನಲ್ ಬಹಳ ದೊಡ್ಡದಾಗಿ ಬೆಳೀತಾ ಇದೆ. ಇದಕ್ಕೆಲ್ಲ ಸಹಕಾರ ನೀಡಿದಂತಹ ನಿಮ್ಮೆಲ್ಲರಿಗೂ, ಅಂದರೆ ನೀವೆಲ್ಲ ವೀಕ್ಷಕ ಬಂಧುಗಳಿಗೆ ಸಕಲೈಶ್ವರ್ಯ ಸಿದ್ಧಿಸಿ ನೆಮ್ಮದಿ ಸಮೃದ್ಧಿ ಸಿಗಲೆಂದು ಆ ದೇವರಲ್ಲಿ ಮಹಾಸಂಕಲ್ಪವನ್ನು ಮಾಡಿಕೊಳ್ತೇನೆ. ನಿಮ್ಮ ಕುಟುಂಬದ ಸದಸ್ಯರಿಗೆ ಎಲ್ಲರಿಗೂ ಕೂಡ ಆಯುರ ಆರೋಗ್ಯ ಐಶ್ವರ್ಯ ವೃದ್ಧಿಸಲೆಂದು ಆ ದೇವರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡಿಕೊಳ್ತೇನೆ. ವೀಕ್ಷಕ ಬಂಧುಗಳೇ, ನಾನು ಈಗ ದೀಕ್ಷೆಯನ್ನು ಪಡೆದು ಈಗ 11 ವರ್ಷ ಪೂರ್ತಿ ಆಯಿತು. ಸಂಖ್ಯಾಶಾಸ್ತ್ರ ಜ್ಯೋತಿಷ್ಯಶಾಸ್ತ್ರದಲ್ಲಿ ಪರಿಣಿತಿಯನ್ನು ಹೊಂದಿ ಸುಮಾರು 20 ವರ್ಷಗಳು ಪೂರ್ತಿ ಆಗ್ತಾ ಇದೆ ಇನ್ನು ಕೆಲವು ದಿನಗಳಲ್ಲಿ. ನನ್ನ ಅನುಭವಕ್ಕೆ ಬಂದಿರತಕ್ಕಂತಹ ಭಾಳಷ್ಟು ವಿಚಾರಗಳು, ಅಂದರೆ ದೀಕ್ಷೆ ತೆಗೆದುಕೊಂಡ ನಂತರ ಹಲವಾರು ವಿಷಯಗಳು ನಮ್ಮ ಗ್ರಹಣ ಶಕ್ತಿಯಲ್ಲಿ ಗೊತ್ತಾಗ್ತವೆ. ಆ ವಿಷಯಗಳು ಹೇಗೆ ಗೊತ್ತಾಗುತ್ತೆ ಅಂತಂದರೆ, ಮುಂದೆ ನಡೀತಕ್ಕಂತಹ ವಿಚಾರಗಳನ್ನು ನಾವು ಬಹಳ ಸುಲಭವಾಗಿ ಹೇಳಬಹುದು. ಯಾರೇ ಒಬ್ಬರ ಜಾತಕ ಕುಂಡಲಿಯನ್ನು ನೋಡಿದಾಗ, ಸಂಖ್ಯಾಶಾಸ್ತ್ರ ಪ್ರಕಾರ ಡೇಟ್ ಆಫ್ ಬರ್ತನ್ನು ನಾವು ನೋಡಿದಾಗ ಅವರಿಗೆ ಹೇಳುವಂತಹ ಪರಿಹಾರಗಳು 100ಕ್ಕೆ 100ರಷ್ಟು ಪ್ರತಿಫಲವನ್ನು ಕೊಡ್ತವೆ ಅಂತಕ್ಕಂಥದ್ದು ನನ್ನ ಅನುಭವದ ಮಾತು. ಇದಕ್ಕಿಂತ ಸಂತೋಷ ಬೇಕಾ? ನನಗೆ ತುಂಬ ತುಂಬ ಸಂತೋಷದ ದಿನಗಳು ಈಗ ನನಗೆ. ಯಾಕೆ ಅಂತಂದರೆ, ನಾನು ಭವಿಷ್ಯವನ್ನು ಯಾರಿಗಾದರೂ ಹೇಳಿದ್ರೆ ಅವು ಪ್ರತಿಫಲವನ್ನು ನೀಡ್ತಾ ಇದ್ದಾವೆ. ಭಾಳಷ್ಟು ಜನ ವೀಕ್ಷಕರು ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ನೀವು ಕೊಟ್ಟಂತಹ ರೆಮಿಡೀಸು ನಮಗೆ ಸಕ್ಸಸ್ ಕಂಡಿದೆ, ನನಗೆ ಆರೋಗ್ಯ ವೃದ್ಧಿಸಿದೆ, ನಮ್ಮ ಮಗಳಿಗೆ ಮದುವೆ ಆಗಿದೆ, ನಮ್ಮ ಮಗನಿಗೆ ಕೆಲಸ ಸಿಕ್ಕಿದೆ, ಇನ್ನೂ ಅನೇಕ ರೀತಿಯ ಫೋನ್ ಕರೆಗಳು ಬಂದು ನನಗೆ ಅವರ ಒಂದು ಸಕ್ಸಸ್ಸನ್ನು ಹೇಳ್ತಾ ಇದ್ದಾರೆ. ನನಗೆ ಭಾಳ ಭಾಳ ಖುಷಿ ಆಗ್ತಾ ಇದೆ. ಯಾಕಂತಂದರೆ ಸ್ಟಾರ್ಟಿಂಗಲ್ಲಿ ದೀಕ್ಷೆ ತಗೋಬೇಕು ಅಂತಕ್ಕಂಥದ್ದು ಕಾತುರ ಪ್ರತಿಯೊಬ್ಬರಿಗೂ ಇರುತ್ತೆ. ತಗೊಂಡ ನಂತರ ಗೊತ್ತಾಗುತ್ತೆ ಎಷ್ಟು ಕಷ್ಟ ಇರುತ್ತೆ. ಈ ದೀಕ್ಷೆ ತಗೊಂಡಾದ ನಂತರ ನಾವು ಏನೇನು ಪ್ರಯತ್ನಗಳನ್ನು ಮಾಡಬೇಕು, ಯಾವ್ಯಾವ ವಿಧಿವಿಧಾನಗಳನ್ನು ಅನುಸರಿಸಬೇಕು, ಯಾವ ರೀತಿ ನಾವು ಒಂದು ಕಟ್ಟುಪಾಡುಗಳಿಗೆ ಗುರಿಯಾಗಿಸಿಕೊಂಡು ನಾವು ಇರಬೇಕಾಗುತ್ತೆ ಅಂತಕ್ಕಂಥದ್ದು ನಾವು ನಿಜವಾಗ್ಲೂ ಅನುಭವಿಸಿದವರಿಗೆ ಗೊತ್ತಾಗುತ್ತೆ. ತುಂಬ ಕಷ್ಟ ಇರುತ್ತೆ ವೀಕ್ಷಕರೇ. ಯಾಕೆ ಅಂತಂದರೆ ದೀಕ್ಷೆ ತಗೊಂಡ ನಂತರ ನಮಗೆ ದೀಕ್ಷಾ ಮಂತ್ರಗಳನ್ನು ಗುರುಗಳು ನೀಡಿರ್ತಾರೆ, ಇನ್ನೂ ಭಾಳಷ್ಟು ಮಂತ್ರಗಳನ್ನು ನೀಡಿರ್ತಾರೆ. ಅವುಗಳೆಲ್ಲವನ್ನು ಅಮಾವಾಸ್ಯೆ ಬಂದ ಕ್ಷಣ ನಾವು 3 ಗಂಟೆಗೆ ಎದ್ದುಬಿಟ್ಟು ನಾನಾ ರೀತಿಯ ವಿಧಿವಿಧಾನಗಳಿಂದ ನಾವು ಜಪ, ತಪ, ಧ್ಯಾನವನ್ನು ಮಾಡಬೇಕಾಗುತ್ತೆ. ಕೆಲವನ್ನು ನಾವು ತಮ್ಮ ಕಂಟ್ರೋಲ್ಗೆ ತಗೊಂಡು ಆ ಮಂತ್ರಗಳನ್ನು ನಾವು ಸಿದ್ಧಿಸ್ಕೋಬೇಕಾಗುತ್ತೆ. ಹುಣ್ಣಿಮೆ ದಿವಸನೂ ಸಹ ಹಾಗೆ ಮಾಡಬೇಕಾಗುತ್ತೆ. ಇನ್ನು ಕೆಲವಂತೂ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಬಂದಂತಹ ಸಂದರ್ಭದಲ್ಲಿ ಏಕಾದಶಿ ಆಗ್ಬೋದು, ನವರಾತ್ರಿ ದಿನಗಳಾಗ್ಬೋದು, ಶಿವರಾತ್ರಿ ಆಗ್ಬೋದು, ಹಬ್ಬ ಹರಿದಿನಗಳಾಗ್ಬೋದು, ಇನ್ನು ವಿಶೇಷವಾದ ದಿನಗಳು ಅಂತ ನಾವೇನು ಹೇಳ್ತೀವಿ, ಗುರು ಪೌರ್ಣಿಮೆ ಆಗ್ಬೋದು, ಅಥವಾ ಪ್ರತಿ ಗುರುವಾರ ಆಗ್ಬೋದು, ಅಥವಾ ಇನ್ನು ಹಲವಾರು ವಿಶೇಷವಾದ ದಿನಗಳು ಬರುತ್ತೆ. ಆ ಬರುವಂಥ ದಿನಗಳಲ್ಲಿ ನಾವು ಜಪ, ತಪ, ಧ್ಯಾನಗಳನ್ನು ಮಾಡಬೇಕಾಗುತ್ತೆ. ಆ ವಿಧಿ ವಿಧಾನಗಳಲ್ಲೇ ಮಾಡಬೇಕಾಗುತ್ತೆ. ಈ 11 ವರ್ಷ ಮಾಡಿರೋದ್ರಿಂದ ನನಗೆಷ್ಟು ಒಂದು ಮೈ ಉಲ್ಲಾಸವಾಗಿದೆ, ಆರೋಗ್ಯಕರವಾಗಿದ್ದೀನಿ, ಎಷ್ಟು ಸುಖ ಸಂತೋಷ ನಿಂದ ನಾನು ಇವತ್ತು ಬಾಳ್ತಾ ಇದ್ದೀನಿ ಅಂತಕ್ಕಂಥದ್ದು ನಿಜವಾಗ್ಲೂ ಅದು ನಾನು ಹೇಳಿದ್ರೆ ನಿಮಗೆ ಅರ್ಥ ಆಗೋದಿಲ್ಲ. ನಾನು ತುಂಬ ಖುಷಿಯಾಗಿದ್ದೀನಿ. I am very very happy today. ಯಾಕೆ ಅಂತಂದರೆ ಆ ರೀತಿ ವಿಧಿವಿಧಾನಗಳನ್ನು ನಾವು ಮೈಗೂಡಿಸಿಕೊಂಡಂಥ ಸಂದರ್ಭದಲ್ಲಿ ನಮ್ಮ ಆಹಾರ ವಿಹಾರದಲ್ಲಾಗ್ಬೋದು, ಅಥವಾ ನಾವು ನಡೆನುಡಿಗಳಲ್ಲಾಗ್ಬೋದು, ಅಥವಾ ನಾವು ಯಾವುದೇ ಒಂದು ಯೋಚನೆ ಮಾಡ್ತಕ್ಕಂಥ ಒಂದು ವಿಧಾನಗಳಾಗ್ಬೋದು, ಬಹಳ ಕಟ್ಟುಪಾಡುಗಳಿಂದ ಕೂಡಿರುತ್ತೆ. ಇದು ಪ್ರತಿಯೊಬ್ಬರು ಪಾಲಿಸಬೇಕಾಗುತ್ತೆ. ಪಾಲಿಸಿದ್ರೆ ನಮಗೆ ಜ್ಯೋತಿಷ್ಯ ಸಂಖ್ಯಾಶಾಸ್ತ್ರ ಇವತ್ತು ಸಕ್ಸಸ್ಸನ್ನು ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ನಾನು ಈ ಮಾತು ಹೇಳ್ತೀನಿ ಅಂತಂದರೆ, ಎಷ್ಟೋ ಜನ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿರ್ತಾರೆ, ಆದರೆ ಕೆಲವು ಕಟ್ಟುಪಾಡುಗಳಿಂದ ಅವರ ಜೀವನವನ್ನು ನಡೆಸ್ತಾ ಇರೋದಿಲ್ಲ. ಸ್ವಲ್ಪ ವಯಸ್ಸಾಗಿರ್ತಕ್ಕಂಥವ್ರು ಅವೆಲ್ಲ ಮಾಡಿರ್ತಾರೆ. ಸ್ವಲ್ಪ ಇನ್ನೂ ಚಿಕ್ಕ ವಯಸ್ಸಿದ್ದಂಥವ್ರು ಇವೆಲ್ಲ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಸಾಂಸಾರಿಕವಾಗಿ ಕುಟುಂಬದಿಂದ ಕೆಲವು ನಾವು ಕಟ್ಟುಪಾಡುಗಳಿಗೆ ನಾವು ಹೊಂದಿಕೊಂಡಾಗ ಮಾತ್ರ ಇದು ಮಾಡೋಕ್ಕೆ ಸಾಧ್ಯತೆ ಇರುತ್ತೆ. ಹಾಗಾಗಿ ವೀಕ್ಷಕರೇ, ನನಗೆ ಈ ದಿನ ತುಂಬ ಖುಷಿಯಾದಂತಹ ದಿನ. ನಾನು ಎಷ್ಟೇ ಜನಕ್ಕೆ ನಾನು ಕೆಲವು ಪರಿಹಾರಗಳನ್ನು ಕೊಟ್ಟಿದ್ದೀನಿ, ಎಲ್ಲ ಸಕ್ಸಸ್ ಆಗ್ತಾಯಿದೆ. ಇದಕ್ಕಿಂತ ಖುಷಿ ನನಗೆ ಇನ್ಯಾವುದೂ ಬೇಕಾಗಿಲ್ಲ. ನಾನು ಪ್ರತಿ ದಿವಸ ಕೂಡ ಪೂಜೆ ಮಾಡುವ ಸಮಯದಲ್ಲಿ ಮಹಾಸಂಕಲ್ಪ ಮಾಡಿಕೊಳ್ಳುವಾಗ ನನ್ನ ವೀಕ್ಷಕ ಬಂಧುಗಳು ನನ್ನ ಹತ್ರ ನೇಮ್ ಕರೆಕ್ಷನ್ ತೊಗೊಂಡಿರ್ತಕ್ಕಂಥವ್ರಾಗ್ಬೋದು, ನನ್ನ ವೀಡಿಯೋಗಳನ್ನು ನೋಡ್ತಕ್ಕಂಥವ್ರಾಗ್ಬೋದು, ಸುತ್ತಮುತ್ತಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದಾಗಲಿ ಅಂತಂದೇ ನಾನು ಮಹಾಸಂಕಲ್ಪ ಮಾಡೋದು. ಇದು ನನಗೆ ಅಭ್ಯಾಸ ಆಗೋಗಿದೆ. ನನ್ನ ಉಸಿರು ಹೇಗೆ ಆಡ್ತೀನೋ ಗೊತ್ತಿಲ್ಲಲ್ಲ, ಅದೇ ರೀತಿ ನಾನು ಪ್ರಾರ್ಥನೆಯನ್ನು ಮಾಡೇ ಮಾಡ್ತೀನಿ. ಸತ್ಯವಾದ ಮಾತು, ಸತ್ಯವಾದ ಮಾತು, ಸತ್ಯವಾದ ಮಾತು. ನಾನು ಸುಳ್ಳು ಹೇಳೋಕ್ಕೆ ಸಾಧ್ಯತೆ ಇಲ್ಲವೇ ಇಲ್ಲ. ಯಾಕಂತಂದರೆ ಮನುಷ್ಯ ಯಾವತ್ತೂ ಕೂಡ ಯಾರಿಗೂ ಏನು ಕೆಟ್ಟದ್ದು ಮಾಡೋಕ್ಕಾಗಲ್ಲ. ಒಳ್ಳೇದು ಮಾತ್ರ ಮಾಡ್ಬೋದು ಅಷ್ಟೇ ಬಿಟ್ಟರೆ ಕೆಟ್ಟದ್ದು ಮಾಡೋದು ನಮ್ಮ ಕರ್ತವ್ಯ ಅಲ್ಲ. ಅದು ಒಳ್ಳೆಯದನ್ನು ಯೋಚನೆ ಮಾಡ್ತಕ್ಕಂಥದ್ದು, ಒಳ್ಳೆಯದನ್ನು ಮಾಡ್ತಕ್ಕಂಥದ್ದು ನಮ್ಮ ಕರ್ತವ್ಯ, ನಮ್ಮ ಯೋಚನೆ, ನಮ್ಮ ಹಕ್ಕು ಆಗಿರುತ್ತೆ. ಆದರೆ ಕೆಟ್ಟದ್ದನ್ನು ಮಾಡೋದು, ಕೆಟ್ಟದ್ದನ್ನು ಯೋಚನೆ ಮಾಡೋದು ಇದು ನಮ್ಮ ಹಕ್ಕಲ್ಲ, ನಮ್ಮ ಕೆಲಸ ಅಲ್ಲ ಅಂತಕ್ಕಂಥದ್ದು ತಿಳ್ಕೊಂಡು ನಾವು ಅಧ್ಯಯನ ಮಾಡಿದ್ದೇ ಆದರೆ ನಿಜವಾಗ್ಲೂ ಆ ದೇವರು ಅಂತಕ್ಕಂಥವನು ನಮಗೆ ಸಕ್ಸಸ್ಸನ್ನು ಕೊಡ್ತಾನೆ ಅನ್ನೋದಕ್ಕೆ ನಾನಿವತ್ತು ನಿಜವಾಗ್ಲೂ ಆತ್ಮಪೂರ್ವಕವಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಾನೇ ಸಾಕ್ಷಿ.
ವಿಷಯಕ್ಕೆ ಬರೋಣ. ವೀಕ್ಷಕರೇ, ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಈ ದಿನ ನಾನು ಮಾಡ್ತಕ್ಕಂತಹ ವಿಡಿಯೋ ಬಹಳ ಪ್ರಮುಖವಾದದ್ದು. ಯಾಕೆ ಅಂತಂದರೆ ನಾನು ಹೇಳ್ತಕ್ಕಂಥದ್ದು ಮೂರೇ ಮೂರು ರಾಶಿ. ಆ ಮೂರು ರಾಶಿಯವರು ಹೇಗೆ ತಿಳ್ಕೊಂಡಿರ್ತಾರೆ ಅಂದರೆ, ದುಡಿಮೆಯೇ ದೇವರು ಅಂತಕ್ಕಂತಹ ಒಂದು ಸಿದ್ಧಾಂತವನ್ನು ಇವರು ಇಟ್ಕೊಂಡು ತನ್ನ ಕೆಲಸವನ್ನು ತಾನು ಮಾಡಿದ್ದೇ ಆದರೆ 100% ಕೋಟಿ ಅಂತಕ್ಕಂತಹ ಹಣ ಇವರಿಗೆ ಲೆಕ್ಕವೇ ಇಲ್ದಂಗೆ ಆಗುತ್ತೆ. ಅಂದರೆ ಅಷ್ಟು ಸುಖ ಸಂತೋಷ ಹಣಕಾಸಿನಿಂದ ಬಾಳ್ತಕ್ಕಂತಹ ಜೀವನ ಇವರದಾಗುತ್ತೆ ಅಂತಕ್ಕಂಥದ್ದು ನಾನು ಹೇಳುವಂತಹ ವಿಡಿಯೋದ ಒಂದು ತಾತ್ಪರ್ಯ. ದುಡಿಮೆಯೇ ನನ್ನ ದೇವರು. ನೋಡಿ, ಕೆಲವರು ನಾನು ಎಕ್ಸಾಂಪಲ್ಲು, ಸಂಬಳಕ್ಕಾಗಿ ಕೆಲಸ ಮಾಡ್ತಕ್ಕಂಥವ್ರು ಬಹಳ ಜನ ಇದ್ದಾರೆ. ತಪ್ಪು ಅಂತ ನಾನು ಹೇಳಕ್ಕೆ ಹೋಗಲ್ಲ. ಯಾಕೆ ಅಂತಂದರೆ ಆ ಒಂದು ಪರಿಸ್ಥಿತಿ ಅವ್ರಿಗಿರುತ್ತೆ. ಇನ್ನು ಕೆಲವರು ಏನು ಮಾಡ್ತಾರಪ್ಪ ಅಂದರೆ, ಜೀವನ ನಡೆಸೋದಕ್ಕೋಸ್ಕರವಾಗಿ ಹಣ ಬೇಕು, ಹಣ ಬೇಕಾಗಿರೋದ್ರಿಂದ ನಾನು ದುಡಿಯೋಕ್ಕೆ ಹೋಗ್ತಾ ಇದ್ದೀನಿ ಅಂತಕ್ಕಂಥದ್ದು ಕೆಲವರು ಒಂದು ವಾದ. ಇನ್ನೂ ಕೆಲವರು ಏನು ಮಾಡ್ತಾರೆ, ದುಡಿಮೆಯಲ್ಲಿ ದೇವರನ್ನು ಕಾಣುವವರಾಗಿರುತ್ತಾರೆ. ಅಂದರೆ ಇವರೇ ನಾನು ಹೇಳ್ತಕ್ಕಂಥವ್ರು. ದುಡಿಮೆಯೇ ದೇವರು, ಕಷ್ಟಪಟ್ಟರೆ ಫಲವುಂಟು ಅಂತಂದು, ಕಷ್ಟದಲ್ಲೇ ದೇವರಿದ್ದಾನೆ. ಕಾಯಕವೇ ಕೈಲಾಸ, ಬಸವಣ್ಣವರು ಹೇಳಿರ್ತಕ್ಕಂಥದ್ದು ಕಾಯಕವೇ ಕೈಲಾಸ. ನಾವು ಕಾಯಕದಲ್ಲಿ ಕೈಲಾಸವನ್ನು, ಶಿವನನ್ನು ಕಾಣುವುದಾಗಿದೆ ಎನ್ನುವಂಥ ಮಾತನ್ನು ನಮ್ಮ ಬಸವಣ್ಣನವರು ಹೇಳಿದ್ದಾರೆ. ಇದಕ್ಕಿಂತ ಕೆಲವರು ಬಹಳ ಹಣಕ್ಕೆ ಹೆಚ್ಚಿನ ಒಂದು ಮಾನ್ಯತೆಯನ್ನು ಕೊಡ್ತಾರೆ, ಆದ್ಯತೆಯನ್ನು ಕೊಡ್ತಾರೆ. ಕೆಲಸಕ್ಕಿಂತ ಹಣನೇ ಮುಖ್ಯ ಅನ್ನುವಂತಹ ಮನೋಭಾವವುಳ್ಳವರು ಬೇಕಾದಷ್ಟು ಜನ ಇದ್ದಾರೆ. ಆದರೆ ಇದು ನಿಜವಾಗಲೂ ಕೂಡ ಅದು ಒಳ್ಳೆಯದಾಗಲ್ಲ ಅವರಿಗೆ. ಒಳ್ಳೆಯದಾಗಬೇಕು ಅಂತಂದರೆ ನಾವು ದುಡಿಮೆಯೇ ನನ್ನ ಜೀವನ ಅಂತಕ್ಕಂಥದ್ದು ನಾವು ಮೈಗೂಡಿಸ್ಕೋಬೇಕು. ಕಷ್ಟಪಟ್ಟು ದುಡಿಬೇಕು. ನಾವು ಸುಮ್ಮನೆ ನನಗೆ ಹಣಕಾಸು ಬರಲಿ ಅಂತಂದು ಇದ್ದರೆ ಯಾವುದೇ ಕಾರಣಕ್ಕೂ ಹಣಕಾಸು ಬರೋದಿಲ್ಲ. ಕಷ್ಟಪಡಬೇಕು, ಹಣಕಾಸು ಬಂದೇ ಬರುತ್ತೆ. ಕಷ್ಟಪಟ್ಟವ್ರು ಹೊರಗಡೆ ಬಂದರೆ ಅವರೇ ಕರೆದು ಹಣಕಾಸು ಕೊಡ್ತಾರೆ, ನೀವು ಕೇಳೋದು ಅವಶ್ಯಕತೆ ಬೇಕಾಗಿಲ್ಲ. ನಿಮ್ಮ ಒಂದು ಕೆಲಸ ಅವ್ರಿಗೆ ಇಷ್ಟ ಆದರೆ ನಿಮ್ಮ ಕೂಲಿಗಿಂತ ಹೆಚ್ಚಿನದಾಗಿ ಕೊಡ್ತಕ್ಕಂಥವ್ರು ಭಾಳಷ್ಟು ಜನ ಜಗತ್ತಿನಲ್ಲಿದ್ದಾರೆ. ಅಂದರೆ ನಾವು ಅವರ ಮನಸ್ಸಿಗೆ ಒಪ್ಪುವ ರೀತಿಯಲ್ಲಿ ಮಾಡಬೇಕಂದ್ರೆ ದುಡಿಮೆಯೇ ದೇವರು ಅನ್ನುವಂತಹ ಒಂದು ಮಾತನ್ನು ನಾವು ಇಟ್ಕೊಂಡು ಮನಸ್ಸಲ್ಲಿ ನಾವು ಕೆಲಸ ಮಾಡಿದ್ದೇ ಆದರೆ 100% ನಾನು ಹೇಳ್ತಕ್ಕಂತಹ ಮಾತು ಸಕ್ಸಸ್ ಆಗುತ್ತೆ. ವೆರಿ ವೆರಿ ಇಂಪಾರ್ಟೆಂಟು ಏನಪ್ಪ ಅಂದರೆ, ಕಷ್ಟಪಟ್ಟರೆ ಫಲವುಂಟು, ದುಡಿಮೆಯೇ ನನ್ನ ದೇವರು ಅಂತಕ್ಕಂಥ ದುಡಿಯುವವರು ಮೂರು ರಾಶಿಯವರಿದ್ದಾರೆ. ಆ ರಾಶಿಯವರು ಯಾರಪ್ಪ ಅಂದರೆ, ಮೊದಲನೇದು ಮೇಷರಾಶಿ. ಮೇಷರಾಶಿ ಅಂದರೆ ನಿಮಗೆ ಗೊತ್ತು, ತುಂಬ ತುಂಬ ಅದೃಷ್ಟವಂತರು ಮೇಷರಾಶಿಯವರು. ಮೇಷರಾಶಿಯ ಅಧಿಪತಿ ಯಾರು? ಕುಜ ಅಥವಾ ಮಂಗಳ.
ಈ ರಾಶಿಯಲ್ಲಿ ಜನಿಸಿರ್ತಕ್ಕಂಥವ್ರು ಅಂದ್ರೆ ತುಂಬ ಹಠವಾದಿಗಳಾಗಿರ್ತಾರೆ, ಛಲವಾದಿಗಳಾಗಿರ್ತಾರೆ, ಕಷ್ಟಪಟ್ಟು ದುಡಿಮೆ ಮಾಡ್ತಕ್ಕಂಥವ್ರು. ಏನನ್ನ ಒಂದು ಕೆಲಸಕ್ಕೆ ಕೈ ಹಾಕಿದರೆ ಆ ಕೆಲಸ ಸಕ್ಸಸ್ ಆಗೋವರೆಗೂ ಅವ್ರು ಬಿಡೋದೇ ಇಲ್ಲ. ಮನಸ್ಸು ಅವ್ರದ್ದಾಗಿರುತ್ತೆ. ಹಾಗಾಗಿ ಅವರು 100% ದುಡಿಮೆಯೇ ನನ್ನ ದೇವರು, ದುಡಿಮೆಯೇ ನನ್ನ ಜೀವನ ಅನ್ನುವ ಭಾವನೆಯಿಂದ ಮಾಡಿದಾಗ ಅವರು ನಿಜವಾಗ್ಲೂ ಸಕ್ಸಸ್ಸನ್ನು ಕಾಣ್ತಾರೆ ಲೈಫಲ್ಲಿ ಅಂತಕ್ಕಂಥದ್ದು. ಇದು ಒಂದು. ಎರಡನೇದು ಸಿಂಹರಾಶಿ. ಸಿಂಹರಾಶಿ ಅಂದಾಕ್ಷಣ ಸೂರ್ಯ, ಸೂರ್ಯ ಅಂದಾಕ್ಷಣ ಜನ್ಮರಾಶಿಯಲ್ಲಿ ನಾವು ಉದ್ಯೋಗವನ್ನು, ಆ ಒಬ್ಬ ವ್ಯಕ್ತಿಗೆ ಉದ್ಯೋಗ ಇದೆಯಾ ಅವನ ಜನ್ಮದಲ್ಲಿ ಅಂತ ನೋಡಿದಾಗ ಸೂರ್ಯ ಅಂತಕ್ಕಂಥವನು ಭಾಳ ಪ್ರಮುಖನಾಗಿರ್ತಾನೆ. ಆ ಸೂರ್ಯನನ್ನು ನಾವು ನೋಡ್ಬೇಕಿರ್ತಕ್ಕಂತಹ ಸ್ಥಳ ಅದೇನು ನೀಚನ, ಉಚ್ಚನ, ಸ್ನೇಹಿತ ಮನೆಯಲ್ಲಿದ್ದಾನ ಅಂತಕ್ಕಂಥದ್ದು ನೋಡಬೇಕಾಗುತ್ತೆ. ಹಾಗಾಗಿ ಸೂರ್ಯ ಅಂತಕ್ಕಂಥನು ಒಂದು ಪ್ರಮುಖವಾದ ಸ್ಥಾನಮಾನವನ್ನು ಕೊಡ್ತಾನೆ ಒಬ್ಬ ವ್ಯಕ್ತಿಗೆ ಅಂತಂದು ಒಂದು ಈ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಸಿಂಹರಾಶಿಯವರು ಕೂಡ ಹಾಗೇನೆ ತುಂಬ ಹಠ ಛಲ ಇರುತ್ತೆ ಅವರಿಗೆ. ಹಿಡಿದ ಕೆಲಸವನ್ನು ಮುಗಿಸೋವರೆಗೂ ಬಿಡೋದಿಲ್ಲ ಅವರು. ಯಾವತ್ತೂ ಇನ್ನೊಬ್ರಿಗೆ ಬೇಕಾದಷ್ಟು ಜನಕ್ಕೆ ಸಹಾಯ ಮಾಡ್ತಕ್ಕಂಥವ್ರಾಗಿರ್ತಾರೆ. ಮೊದಲು ಅವರು ಚೆನ್ನಾಗಿ ಮಾಡ್ಕೊಳ್ತಾರೆ, ಆನಂತರ ಬೇಕಾದಷ್ಟು ಜನಕ್ಕೆ ಸಹಾಯ ಮಾಡ್ತಕ್ಕಂಥವ್ರು ಆಗಿರ್ತಾರೆ. ಒಳ್ಳೆಯ ಉದಾರ ಮನೋಭಾವನೆ ಸಹ ಅವರಿಗಿರುತ್ತೆ. ಇವು ಎರಡು ರಾಶಿ. ಇನ್ನೊಂದು ರಾಶಿ ಅದು ಯಾವುದಂದರೆ ತುಲಾರಾಶಿ. ತುಲಾರಾಶಿಯವರು ತುಂಬ ಅದೃಷ್ಟವಂತರು. ತುಲಾರಾಶಿಯಲ್ಲಿ ಶನಿ ಉಚ್ಚನಾಗಿರ್ತಾನೆ. ಶನಿ ಅಂದಾಕ್ಷಣ ಎಲ್ಲರಿಗೂ ಭಯ, ಭಯ ಪಡುವಂತಹ ಅಗತ್ಯತೆ ಇಲ್ಲ. ಶನಿ ದಶೆ ನಡೀಬೋದು, ಶನಿಯ ಸಂಖ್ಯೆಯಲ್ಲಿ ಹುಟ್ಟಿರ್ಬೋದು, ಶನಿ ಡೆಸ್ಟಿನಿ ನಂಬರು ಆಗಿರ್ಬೋದು. ಏನೇ ಆಗಿರಲಿ ತುಲಾರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಅದೃಷ್ಟವಂತರು. ಅವರು ತುಂಬ ಕಷ್ಟಪಟ್ಟಿರ್ತಾರೆ, ಕಷ್ಟಪಟ್ಟು ಹಂತ ಹಂತವಾಗಿ ಮೇಲಕ್ಕೆ ಬಂದಿರ್ತಾರೆ. ಹಾಗಾಗಿ ಅವರಿಗೆ ಕಷ್ಟ ಮತ್ತು ನಷ್ಟ, ಒಳ್ಳೆಯದು ಕೆಟ್ಟದ್ದು ಬಹಳ ಚೆನ್ನಾಗಿ ಅನುಭವ ಆಗಿರುತ್ತೆ. ಹಾಗಾಗಿ ಇವರು ಒಂದು ಕೆಲಸವನ್ನು ಹಿಡಿದಿದ್ದಾದರೆ ಮುಗಿಯೋವರೆಗೂ ಅವ್ರು ಬಿಡೋದೇ ಇಲ್ಲ. ಹಾಗಾಗಿ ಅವ್ರಿಗೆ ದುಡಿಮೆ ಅಂತಕ್ಕಂಥದ್ದು ಬೇಗ ಕೈ ಹತ್ತುತ್ತೆ. ಆ ದುಡಿಮೆಯಲ್ಲಿ ಪ್ರತಿಫಲ ಅಂತಕ್ಕಂಥದ್ದು ಬೇಗ ಸಿಗುತ್ತೆ. ಆ ದುಡಿಮೆಯಲ್ಲೇ ದೇವರನ್ನು ಕಾಣ್ತಾರೆ ಇವರು. ಹಾಗಾಗಿ ಇವರಿಗೆ ಕೋಟಿ ಅಂತಕ್ಕಂಥದ್ದು ಲೆಕ್ಕನೇ ಇರೋದಿಲ್ಲ ನಾನು ಹೇಳೋದಾಗಿ. ಹಾಗಾಗಿ ಈ ಮೂರು ರಾಶಿಯವರು ತಮ್ಮ ಜೀವನದಲ್ಲಿ ಕೋಟಿ ಕೋಟಿಯನ್ನು ಸಂಪಾದನೆ ಮಾಡುವಂತಹ ಒಂದು ಧ್ಯೇಯ ಉದ್ದೇಶನೂ ಇಟ್ಕೊಂಡಿರ್ತಾರೆ. ಅವರು ಮಾಡಿದಂತಹ ಕೆಲಸಕ್ಕೆ ಬೇಗ ಪ್ರತಿಫಲನೂ ಸಿಗುತ್ತೆ. ಇವರು ಹಂತ ಹಂತವಾಗಿ ಮೇಲೆ ಬರ್ತಾರೆ. ಭಾಳಷ್ಟು ಜನಕ್ಕೆ ಸಹಾಯ ಮಾಡುವಂತಹ ಮನೋಭಾವನೆ ಇರುತ್ತೆ ಇವರಿಗೆ. ಹಾಗಾಗಿ ಇವರು ಬೇಗ ಮೇಲೆ ಬರ್ತಕ್ಕಂತಹ ವ್ಯಕ್ತಿಗಳಾಗ್ತಾರೆ ಮತ್ತು ಸಹಾಯ ಮಾಡ್ತಕ್ಕಂತಹ ವ್ಯಕ್ತಿಗಳು ಆಗ್ತಾರೆ ಅಂತಕ್ಕಂಥದ್ದು ಬಹಳ ಮುಖ್ಯವಾದ ಅಂಶ. ವೀಕ್ಷಕರೇ, ಯಾರು ನಮ್ಮ ವಿಡಿಯೋ ಪ್ರಪ್ರಥಮವಾಗಿ ನೋಡ್ತಾ ಇದ್ದರು ಸಬ್ಸ್ಕ್ರೈಬನ್ನು ಮಾಡಿ. ಬೇಕಾದಷ್ಟು ಜನ ಲೈಕ್ ಕೊಟ್ಟಿದ್ದಾರೆ, ನಿಮಗೆ ತುಂಬ ತುಂಬ ಧನ್ಯವಾದಗಳು. ನನ್ನ ವಿಡಿಯೋಗಳನ್ನು ನೋಡ್ತಾ ಇರಬೇಕಾದ್ರೆ ಲೈಕ್ ಜಾಸ್ತಿ ಬರ್ತಾ ಇದ್ದಾವೆ, ಸಬ್ಸ್ಕ್ರೈಬರು ಜಾಸ್ತಿ ಆಗ್ತಿದ್ದಾರೆ ಮತ್ತು ಭಾಳಷ್ಟು ಜನ ಶೇರ್ ಮಾಡ್ತಿದ್ದಾರೆ ಅಂತ ನನಗೆ ಅನಿಸುತ್ತೆ. ಹಾಗಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು, ಅಭಿನಂದನೆಗಳು. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. Thank you. ನಮಸ್ಕಾರ. ದೇವರು ಒಳ್ಳೇದು ಮಾಡಲಿ.